ನಮಸ್ತೆ, ನಾನು ಎಚ್ ವಿ ಸೋಮಶೇಖರ್, ಹಿರಿಯ ಪತ್ರಕರ್ತ, ರಾಜಕೀಯ ವಿಶ್ಲೇಷಕ, ಚಿಕ್ಕಬಳ್ಳಾಪುರ. ಬಂಧುಗಳೇ, ನಮ್ಮ ಯುವ ಮಿತ್ರ ಮಂಜುನಾಥ್ರವರು ನಾಳೆ ಬೆಳಗ್ಗೆ ಒಂಬತ್ತುವರೆಯಿಂದ ಹತ್ತು ಗಂಟೆ ಒಳಗಡೆ ಕೈವಾರ ತಾತ ಸ್ವಾಮಿ ದೇವಾಲಯದಲ್ಲಿ chickaballapura dwani ಎಂಬ ಒಂದು ಡಿಜಿಟಲ್ ಮೀಡಿಯಾವನ್ನು ಲಾಂಚ್ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ಅವರಿಗೆ ಶುಭ ಕೋರ್ತೇನೆ. ಇವತ್ತಿನ ಸ್ಪರ್ಧಾ ಪ್ರಪಂಚದಲ್ಲಿ ಏನು ದೃಶ್ಯ ಮಾಧ್ಯಮಗಳು ಅತಿ ವೇಗವಾಗಿ ಬೆಳೀತಾ ಇದೆ, ತ್ವರಿತಗತಿಯಲ್ಲಿ ಸುದ್ದಿಗಳನ್ನು ಗ್ರಾಹಕರಿಗೆ ನೇರವಾಗಿ ತಲುಪಿಸುವಂಥ ಪ್ರಯತ್ನದಲ್ಲಿ ತೊಡಗಿವೆ. ಈ ಒಂದು ನಿಟ್ಟಿನಲ್ಲಿ ಈ ಒಂದು ಡಿಜಿಟಲ್ ಮಾಧ್ಯಮವನ್ನು ಪ್ರಾರಂಭ ಮಾಡುತ್ತಿರುವ ನಮ್ಮ ಮಂಜುಗೆ ಶುಭವಾಗಲಿ. ಅವರು ಸಮಾಜದ ಬಗ್ಗೆ ಕಾಳಜಿ ಹೊಂದಿ ಸಮಾಜದಲ್ಲಿನ ಸಮಸ್ಯೆಗಳನ್ನು ಎತ್ತಿ ತೋರಿಸುವ ಮೂಲಕ ಸಮಾಜಕ್ಕೆ ಸಹಕಾರಿಯಾಗಲಿ ಎಂಥ ಒಂದು ಆಶಾಭಾವನೆಯನ್ನು ವ್ಯಕ್ತಪಡಿಸಿ, ಮಂಜು ಸಾರಥ್ಯದಲ್ಲಿ ಬರ್ತಾ ಇರೋ chickaballapura dwani ಸಂಪೂರ್ಣ ಯಶಸ್ವಿಯಾಗಲಿ ಅಂತ ನಾನು ಶುಭ ಹಾರೈಸ್ತೇನೆ.